ಸಾಂಸ್ಕೃತಿಕ ನಗರಿ ಮೈಸೂರಿನ ಕಲಾಮಂದಿರದಲ್ಲಿ ನಿನ್ನೆ ಸಾವರ್ಕರ್ ಪ್ರತಿಷ್ಠಾನದ ವತಿಯಿಂದ ಏರ್ಪಡಿಸಿದ್ದ ವೀರ ಸಾವರ್ಕರ್ ಅವರ 142ನೇ ಜಯಂತ್ಯುತ್ಸವವನ್ನು ರಾಮಕೃಷ್ಣಾಶ್ರಮದ ಸ್ವಾಮಿ ಮುಕ್ತಿದಾನಂದ ಮಹಾರಾಜ್ ಉದ್ಘಾಟಿಸಿದರು. ಈ ವೇಳೆ 2025ನೇ ಸಾಲಿನ ವೀರ ಸಾವರ್ಕರ್ ಸನ್ಮಾನ ಪ್ರಶಸ್ತಿಯನ್ನು ಲೇಖಕ ಹಾಗೂ ವಿಮರ್ಶಕ ಡಾಕ್ಟರ್ ಬಿಜಿ ಹರೀಶ್ ಅವರಿಗೆ ನೀಡಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ಬೇಬಿ ಮಠದ ಶಿವಬಸವ ಸ್ವಾಮೀಜಿ, ಖ್ಯಾತ ವೈದ್ಯ ಡಾಕ್ಟರ್ ಚಂದ್ರಶೇಖರ್ ಉಪಸ್ಥಿತರಿದ್ದರು. ಬಳಿಕ ಮುಕ್ತಿದಾನಂದ ಮಹಾರಾಜ್, ವೀರ ಸಾವರ್ಕರ್ ಅವರ ಜೀವನದಲ್ಲಿ ರಾಷ್ಟ್ರಪ್ರೇಮ ಅಡಗಿದೆ. ಅವರ ಸಂದೇಶವನ್ನು ಓದಿದರೆ ದೇಶಭಕ್ತಿಯ ಜೊತೆಗೆ ಸಂಸ್ಕೃತಿ, ಧರ್ಮದ ತೀಕ್ಷ್ಣತೆ ತಿಳಿಯಲು ಸಾಧ್ಯ ಎಂದರು.
ಸನಾತನ ಹಿಂದೂ ಸಂಸ್ಕೃತಿ ಇದ್ದು ಸಾವಿರಾರು ವರ್ಷಗಳ ಇತಿಹಾಸ, ಚಿಂತನ, ಮಂಥನ, ಎಷ್ಟೊಂದು ವೇದಕಾಲದಿಂದ ಬಂದಂತಹ ಜ್ಞಾನದ ರಾಶಿ.
ಲೇಖಕ ಹಾಗೂ ವಿಮರ್ಶಕ ಡಾಕ್ಟರ್ ಬಿಜಿ ಹರೀಶ್, ವೀರ ಸಾವರ್ಕರ್ ಪ್ರತಿಷ್ಠಾನ ಜನರಿಗೆ ಸತ್ಯ ತಿಳಿಸುವ ಕಾರ್ಯ ಮಾಡುತ್ತಿದೆ. ಸ್ವಾಮಿ ವಿವೇಕಾನಂದ ಹಾಗೂ ವೀರ ಸಾವರ್ಕರ್ ಅವರಿಗೆ ಭಾರತದ ಬಗ್ಗೆ ಇದ್ದ ಚಿಂತನೆಯನ್ನು ಇಂದಿನ ಯುವಕರು ಹೆಚ್ಚು ಅಧ್ಯಯನ ಮಾಡಬೇಕು ಎಂದು ಹೇಳಿದರು.
ಅಂದ್ರೆ ಅಂತ. ಆ ಪುಸ್ತಕಕ್ಕಿಂತ ಮುಂಚೆ ಭಗತ್ ಸಿಂಗ್ ಬದುಕಿರುವಾಗಲೇ, ತಾನು ಬದುಕಿರುವಾಗ, ಸಾವರ್ಕರ್ ಅವರು ಜೀವಂತವಾಗಿರುವಾಗ ಅವ್ರನ್ನ ವೀರ ಅಂತ ಕರೆದು ಏನ್ ಹೇಳ್ತಾರೆ ಅಂದ್ರೆ, ಇವ್ರು ಎಂಥ ವೀರ ಅಂದ್ರೆ ವಿಶ್ವಪ್ರೇಮದ ವೀರ ಅಂತ ಹೇಳಿ.
ಸಾವರ್ಕರ್ ಪ್ರತಿಷ್ಠಾನದ ಅಧ್ಯಕ್ಷೆ ಡಾಕ್ಟರ್ ಯಶಸ್ವಿನಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ 13ನೇ ವಯಸ್ಸಿನಲ್ಲಿ ಸ್ವಾತಂತ್ರ್ಯದ ಚಳವಳಿಗೆ ಪ್ರತಿಜ್ಞೆ ಮಾಡಿದ ವೀರ ಸಾವರ್ಕರ್ ಅವರ ಜೀವನ ಎಲ್ಲರಿಗೂ ಮಾದರಿ ಎಂದರು.
ಯಾವುದಾದ್ರೂ ಕೃತಿ ಇದೆ ಅಂತ ಹೇಳಿದ್ರೆ ಅದು ಸಾವರ್ಕರ್ ಅವರ ಭಾರತದ ಸ್ವತಂತ್ರ ಸಂಗ್ರಾಮ ಅನ್ನುವಂಥದ್ದು. ಹಲವಾರು ಸ್ವತಂತ್ರ ಹೋರಾಟಗಾರರ ತ್ಯಾಗ ಬಲಿದಾನಗಳನ್ನ ನಾವು ಬಹಳಷ್ಟು ಓದಿದ್ದೇವೆ, ತಿಳಿದಿದ್ದೇವೆ.